ಶ್ರೀ ಕ್ಷೇತ್ರ Dharmasthala ಲಕ್ಷದೀಪೋತ್ಸವದ ಪ್ರಯುಕ್ತ ನವೆಂಬರ್ 29ರಂದು ಅಮೃತವರ್ಷಿಣಿ ಸಭಾಂಗಣದಲ್ಲಿ ಸರ್ವಧರ್ಮ ಸಮ್ಮೇಳನದ 92ನೇ ಅಧಿವೇಶನವನ್ನು ನಡೆಸಲಾಯಿತು. ಕಾರ್ಯಕ್ರಮಕ್ಕಿಂತ ಮುಂಚಿತವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬೂಡುವಿನಿಂದ ಗೃಹ ಸಚಿವರಾದ ಸ್ವಾಮೀಜಿಗಳು ಹಾಗೂ ಅತಿಥಿ ಗಣ್ಯರು ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಜೊತೆಗೆ ಅಮೃತವರ್ಷಿಣಿಯತ್ತ ಹೆಜ್ಜೆ ಹಾಕಿದರು.
ಲಕ್ಷದೀಪೋತ್ಸವ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ನಮ್ಮ ಎಲ್ಲರಿಗೂ ಮಾರ್ಗದರ್ಶಕರಾಗಿರುವ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಜೊತೆಯಲ್ಲಿ ಇವತ್ತಿನ ಈ ಸರ್ವಧರ್ಮ ಸಮ್ಮೇಳನವನ್ನು ಉದ್ಘಾಟನೆ ಮಾಡಲಿಕ್ಕಿರುವಂತಹ ಕರ್ನಾಟಕ ಘನ ಸರ್ಕಾರದ ಮಾನ್ಯ ಗೃಹ ಸಚಿವರು, ಸಜ್ಜನ ರಾಜಕಾರಣಿಗಳು ಆಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಶ್ರೀ
ಕಾರ್ಯಕ್ರಮದ ಪ್ರಾರಂಭದಲ್ಲಿ ಮಾತಾಡಿದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ, ಮುಂದಿನ ಜನವರಿಯಿಂದ ಉಜಿರೆ ಎಸ್ಡಿಎಂ ಆಸ್ಪತ್ರೆಯಲ್ಲಿ ಉಚಿತ ಡಯಾಲಿಸಿಸ್ ಸೇವೆ ಒದಗಿಸಲಾಗುತ್ತದೆ. ವರ್ಷಕ್ಕೆ 10,000 ಮಂದಿಗೆ ಉಪಯೋಗವಾಗುವಂತೆ ಸುಮಾರು 1.50 ಕೋಟಿ ರೂಪಾಯಿ ನೀಡುವುದಾಗಿ ಪ್ರಕಟಿಸಿದರು.
ಸಾತ್ವಿಕ ಮಾರ್ಗದಿಂದ ಉತ್ತಮ ಸಂಸ್ಕಾರವನ್ನು ಬಾಳುವುದು ಮಾನವರ ಕಲ್ಯಾಣಕ್ಕಾಗಿ ಮನುಷ್ಯ ಮನುಷ್ಯರ ನಡುವಿನ ಮನಸ್ಸನ್ನು ಬೆಸೆಯುವುದು ಎಲ್ಲ ಧರ್ಮಗಳ ಉದ್ದೇಶವಾಗಿದೆ. ಈ ಉದ್ದೇಶ ಈಡೇರಬೇಕಾದರೆ ಧರ್ಮವನ್ನು ಆರಾಧಿಸಿದರೆ ಸಾಲದು, ಅದನ್ನು ನಮ್ಮ ಬದುಕಿನಲ್ಲಿ ಅನುಷ್ಠಾನಕ್ಕೆ ತರಬೇಕು. ದೈನಂದಿನ ಬದುಕಿನಲ್ಲಿ ಪ್ರಾಮಾಣಿಕವಾಗಿ ಧರ್ಮದ ತತ್ವಗಳನ್ನು ಆಚರಣೆಗೆ ತರಬೇಕು. ಧರ್ಮವನ್ನು ಅಂಗಿಯಂತೆ ಧರಿಸಿ ಕಳಿಸಿ ಇಡುವುದಲ್ಲ. ಪೂಜೆ, ಪುನಸ್ಕಾರ, ತೀರ್ಥಕ್ಷೇತ್ರ ದರ್ಶನ, ಅನುಷ್ಠಾನ ಇವಿಷ್ಟಕ್ಕೆ ಮಾತ್ರ ಧರ್ಮವನ್ನು ಸೀಮಿತಗೊಳಿಸದೆ ಧರ್ಮವು ನಮ್ಮ ಎಲ್ಲ ಚಟುವಟಿಕೆಗಳಲ್ಲಿಯೂ ಹಾಸುಹೊಕ್ಕಾಗಿರಬೇಕು. ನಡೆನುಡಿ, ನೈತಿಕತೆಗಳು ಧರ್ಮದ ನೆಲೆಗಟ್ಟಿನಲ್ಲಿರಬೇಕು. ಆಗ ಸಮಾಜದಲ್ಲಿ ಶಾಂತಿ, ಸಾಮರಸ್ಯ ನೆಲೆಸಲು ಸಾಧ್ಯವಾಗುತ್ತದೆ. ಪ್ರತಿಫಲ ಅಪೇಕ್ಷೆ ಇಲ್ಲದೆ ಈ ಎಲ್ಲ ಯೋಜನೆಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದ ವರ್ಗಕ್ಕೆ ತಲುಪಬೇಕು ಎಂಬ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ Dharmasthala ಗ್ರಾಮಾಭಿವೃದ್ಧಿ ಯೋಜನೆಯನ್ನು ರಾಜ್ಯಾದ್ಯಂತ ವಿಸ್ತರಿಸಿ ಸ್ವಸಹಾಯ ಸಂಘಗಳ ಮೂಲಕ ಲಕ್ಷಾಂತರ ಕುಟುಂಬಗಳಿಗೆ ಬದುಕು ಕಟ್ಟಿಕೊಡುವ ಪ್ರಯತ್ನದಲ್ಲಿ ಯಶಸ್ವಿಯಾಗಿದ್ದೇವೆ. ಈ ಕಾರ್ಯಕ್ರಮದಂತೆ ಈ ವರ್ಷ ನಮ್ಮ ಉಜಿರೆಯಲ್ಲಿರ್ತಕ್ಕಂಥ ಆಸ್ಪತ್ರೆಯಲ್ಲಿ ಈ ಮುಂದಿನ ವರ್ಷದ ಜನವರಿ 1ನೇ ತಾರೀಕಿನಿಂದ ಡಯಾಲಿಸಿಸ್ ಮಾಡ್ತಾ ಇರುವಂಥ ರೋಗಿಗಳಿಗೆ ಉಚಿತವಾಗಿ ಡಯಾಲಿಸಿಸ್ ವ್ಯವಸ್ಥೆ ಮಾಡುವ ಆಲೋಚನೆಯನ್ನು ಮಾಡಿದ್ದೇವೆ. ಡಯಾಲಿಸಿಸನ್ನು ಪೂರ್ತಿ ಉಚಿತವಾಗಿ ಮಾಡಲಾಗುತ್ತದೆ. ಒಂದು ವರ್ಷಕ್ಕೆ ಸುಮಾರು 1.5 ಕೋಟಿ ರೂಪಾಯಿ ಈ ಡಯಾಲಿಸಿಸ್ನ ವೆಚ್ಚ ಬರುತ್ತದೆ. ಹಾಗೆ 10,000 ಮಂದಿ ಡಯಾಲಿಸಿಸ್ನ ಎಲ್ಲ ಉಪಯೋಗವನ್ನು ವರ್ಷಕ್ಕೆ ಪಡೀತಾರೆ. ಹೀಗೆ ನಾರ್ಮಲ್ ಮತ್ತು ವಿಶೇಷವಾಗಿ ರೋಗಿಗಳಿಗೆ ಎಲ್ಲ ಡಯಾಲಿಸಿಸ್ ಉಚಿತವಾಗಿ ನೀಡಬೇಕೆಂದು ನಾವು ತೀರ್ಮಾನಿಸಿದ್ದೇವೆ. ಶ್ರೀ ಕ್ಷೇತ್ರದ ಚತುರ್ವಿಧ ದಾನ ಪರಂಪರೆಯಲ್ಲಿ ನಾವು ಮೊದಲಿಗೆ ವಿದ್ಯಾದಾನಕ್ಕೆ ಅತಿ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡ್ತಿದ್ದೇವೆ. ಕಾರಣ, ವಿದ್ಯೆಯಿಂದ ಪ್ರತಿಯೊಬ್ಬರೂ ತಮ್ಮ ಬದುಕನ್ನು ಹೊಸದಾಗಿ ಕಟ್ಟಿಕೊಂಡು ಹೋಗುವುದೆಂದು ನಮ್ಮೆಲ್ಲರಿಗೂ ತಿಳಿದಿದೆ. ಅಂದು ನಾವು ಪ್ರಾರಂಭಿಸಿದ ವಿದ್ಯಾಸಂಸ್ಥೆಗಳು ಇಂದು ಅತ್ಯುತ್ತಮವಾದ ಶಿಕ್ಷಣ ನೀಡುತ್ತಿದ್ದು, ಅನೇಕ ರಾಷ್ಟ್ರೀಯ ಸಂಘ ಸಂಸ್ಥೆಗಳಿಂದ ನಮ್ಮ ಶಿಕ್ಷಣ ಸಂಸ್ಥೆಗಳಿಗೆ ಉತ್ಕೃಷ್ಟ ಶಿಕ್ಷಣ ಸಂಸ್ಥೆಗಳು ಎಂಬ ಮನ್ನಣೆ ದೊರೆತಿದೆ.
ಲಕ್ಷದೀಪೋತ್ಸವದ ಸರ್ವಧರ್ಮ ಸಮ್ಮೇಳನದ 92ನೇ ಅಧಿವೇಶನವನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ದೀಪ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಶಿಕ್ಷಣ ಪಡೆದು ಪದವಿ ಗಳಿಸಿ ವೃತ್ತಿಯಲ್ಲಷ್ಟೇ ಶಕ್ತರಾಗದೆ ಪ್ರತಿಯೊಂದು ಪ್ರಜೆಯೂ ಶಾಂತಿಯಿಂದ ಬಾಳುವಂತಾಗಬೇಕಾಗಿದೆ. ಪ್ರಪಂಚದ ಇತಿಹಾಸದಲ್ಲೇ ಇಷ್ಟೊಂದು ಧರ್ಮಗಳನ್ನು ಹೊಂದಿದ ಬೇರೆ ದೇಶವಿಲ್ಲ. ಭಾರತ ಸರ್ವಧರ್ಮ ಶಾಂತಿಯ ತೋಟವಾಗಿದೆ ಎಂದರು.
ಇಡೀ ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗೆ ಯಾವುದಾದ್ರೂ ಒಂದು ಕಾರ್ಯಕ್ರಮ ತಲುಪಿದೆ ಅಂತ ಹೇಳಿದ್ರೆ ಸರ್ಕಾರದ ಕಾರ್ಯಕ್ರಮಗಳಿಗಿನ್ನ ಮೇಲಾಗಿ ಇವತ್ತು ಗ್ರಾಮೀಣಾಭಿವೃದ್ಧಿಯ ಸಂಸ್ಥೆ ಆ ಹಳ್ಳಿ ಹಳ್ಳಿಯನ್ನ ತಲುಪಿದೆ, ಕೋಟ್ಯಾಂತರ ಮನಸ್ಸುಗಳನ್ನ ತಲುಪಿದೆ. ನಾನು ತುಮಕೂರಿಗೆ ನನ್ನ ಕ್ಷೇತ್ರಕ್ಕೆ ಬಂದರು, ಅಲ್ಲಿ ಒಂದು ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮದ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದ್ರು, ನನಗೂ ಕೂಡ ಭಾಗವಹಿಸುವಂತ ಅವಕಾಶ ಸಿಕ್ಕಿತ್ತು. ಆ ಕಾರ್ಯಕ್ರಮದಲ್ಲಿ ನಾನು ಹೀಗೆ ಮಾತಾಡುವಾಗ, ಇಷ್ಟೊಂದು ಅದ್ಭುತವಾದಂತಹ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನು ಇಡೀ ದೇಶಕ್ಕೆ ವಿಸ್ತರಿಸಿದ್ರೆ ಹೇಗಾಗಬಹುದು ಅಂತ ಹೇಳಿದೆ. ಆ ಭಾಷಣದಲ್ಲಿ ಆ ಮಾತನ್ನ ಹೇಳಿ ಅವತ್ತು ಕಾರ್ಯಕ್ರಮ ಮುಗಿದು ಸಂಜೆ ಸನ್ಮಾನ್ಯ ಹೆಗಡೆಜಿಯವರಿಗೆ ರಾಜ್ಯಸಭೆಗೆ ಆಯ್ಕೆಯಾದರು. ಇಡೀ ದೇಶಕ್ಕೆ ಅವರ ಮನಸ್ಥಿತಿ ಇಡೀ ದೇಶಕ್ಕೆ ಹೋಗುವಂತ ರೀತಿಯಲ್ಲಿ ಅವರು ರಾಜ್ಯಸಭೆಗೆ ಆಯ್ಕೆಯಾದರು. ಮಂಜುನಾಥ ಹೇಗೆ ಹೇಗೆ ಕೆಲಸ ಮಾಡ್ತಾನೆ ನೋಡಿ. ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ ಏನು ನಮ್ಮ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇದೆ, ಅದನ್ನ ಇಡೀ ದೇಶದಲ್ಲಿ ನಾವು ವಿಸ್ತರಣೆ ಮಾಡಿದ್ದೇ ಆದರೆ ಬಹುಶಃ ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಒಂದಿಷ್ಟು ಆರ್ಥಿಕವಾಗಿ ಮೌಲ್ಯಾಧಾರಿತವಾಗಿ ಒಂದಿಷ್ಟು ಶಕ್ತಿ ಸಿಕ್ಕುತ್ತೆ ಅಂತ ಹೇಳಿ ನಾನು ಅನ್ಕೊಳ್ತೇನೆ. ಆ ದೃಷ್ಟಿಯಲ್ಲಿ ಅಂತಹ ಕೆಲಸವೂ ಕೂಡ ಆಗಲಿ ಅನ್ನೋದನ್ನ ಹೇಳ್ತಾ, ಇವತ್ತು ಈ ಕ್ಷೇತ್ರದಲ್ಲಿ ಎರಡು ದಾನಗಳಾಗುತ್ತೆ. ಭಕ್ತಿಯ ದಾನ ಆಗ್ತದೆ, ಅದಕ್ಕೆ ಪ್ರಸಾದವನ್ನು ಕೂಡ ಸ್ವೀಕಾರ ಕೊಡ್ತಾರೆ ನಮಗೆ. ಆದರೆ ಮತ್ತೊಂದು ಶ್ರೇಷ್ಠವಾದಂಥ ದಾನ ಆಗೋದು ನ್ಯಾಯದಾನ. ನ್ಯಾಯದಾನ ಆಗುತ್ತೆ. ಇಲ್ಲಿ ಯಾರಾದರೂ ಕೂಡ ಇಲ್ಲಿ ಬಂದು ನಾನು ತಪ್ಪನ್ನ ಒಪ್ಕೊಂಡಿದ್ದೇನೆ, ತಪ್ಪೊಪ್ಪಿಗೆ ಅಂತಾರೆ. ಆ ತಪ್ಪನ್ನ ಒಪ್ಕೊಂಡಿದ್ದೇನೆ ಅಂತ ಹೇಳಿ ಅಥವಾ ಹರಕೆ ಮಾಡಿ ಹೋದ್ರೆ ಆ ವ್ಯಕ್ತಿಗೆ ಆ ದೇವರು ಆಶೀರ್ವಾದ ಮಾಡ್ತಾನೆ ಎನ್ನುವಂಥ ನಂಬಿಕೆ ಏನಿದೆಯಲ್ಲ, ಆ ನ್ಯಾಯದಾನ ಕೂಡ ಶ್ರೀ ಕ್ಷೇತ್ರದಲ್ಲಿ ಆಗುತ್ತೆ. ಆದ್ರಿಂದ ಅವರು ಎಲ್ಲ ರಂಗದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಅವರು ಭಾಷಣದಲ್ಲಿ ಹೇಳಿದರು, ಬಡವರು ಮುಂದೆ ಬರಬೇಕು, ಹಿಂದುಳಿದ ಸಮುದಾಯಗಳು ಮುಂದೆ ಬರಬೇಕು, ಇವೆಲ್ಲವನ್ನು ಅವರ ಮಾತುಗಳಲ್ಲಿ ಹೇಳಿದ್ದಾರೆ.
ಓರ್ವ ವ್ಯಕ್ತಿ 50 ವರ್ಷಗಳಿಂದ ಸಂಗ್ರಹಿಸಿದ ತಾಳೆಗರಿ ಬರಹ, ತಾಳೆ ಪುಸ್ತಕ, ವಿಂಟೇಜು ಕಾರು ಸಹಿತ 75,000ಕ್ಕೂ ಅಧಿಕ ಪ್ರಾಚೀನ ವಸ್ತುಗಳ ಸಂಗ್ರಹಕಾರ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಹಾಗೂ ಮಂಜೂಷಾ ವಸ್ತು ಸಂಗ್ರಹಾಲಯಕ್ಕೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಗೌರವವನ್ನು ಗೃಹ ಸಚಿವರ ಸಮ್ಮುಖದಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನ ಮುಖ್ಯ ತೀರ್ಪುಗಾರ ಡಾಕ್ಟರ್ ಪ್ರದೀಪ್ ಭಾರದ್ವಾಜ್ ಪದಕ ಹಾಗೂ ಪ್ರಮಾಣ ಪತ್ರವನ್ನು ಹಸ್ತಾಂತರಿಸಿದರು.
Dr. Pradeep Bhardwaj, Chief Judge, India Book of Records, as well as the CEO of Shri Kedarnath Yatra, Shri Badrinath, Shri Amarnath, and Shri Kailash Mansarovar Yatra Medical Services. And here I take great pride to be associated with Pujya Sri Hegde ji. In the management practices, we always say that never associate with someone to whom you cannot feel proud. Either you work for him or he or she work for you. Sir, it's our honor to give you honor. Thank you.
ಅಧ್ಯಕ್ಷತೆ ವಹಿಸಿದ್ದ ಬೆಂಗಳೂರು ಶ್ರೀ ಕೈಲಾಸ ಆಶ್ರಮ ಮಹಾಸಂಸ್ಥಾನದ ಶ್ರೀ ಜಯೇಂದ್ರಪುರಿ ಮಹಾಸ್ವಾಮೀಜಿ ಆಶೀರ್ವಚನ ನೀಡಿ, ಉತ್ತಮ ಬಾಳ್ವೆಯನ್ನು ಭೂಮಿಯ ಪ್ರತಿಯೊಂದು ಮತವು ಪ್ರತಿನಿಧಿಸುತ್ತದೆ. ಜ್ಞಾನದ ಕೊರತೆ, ಸಂಕುಚಿತ ಭಾವನೆಗಳಿಂದ ಹೊರಬಂದರೆ ಮಾತ್ರ ಯಾವುದೇ ದೇಶ ಅದ್ಭುತ ಗುಣಮಟ್ಟ ತಲುಪಲು ಸಾಧ್ಯ ಎಂದರು.
ನಾವೆಲ್ಲರೂ ಅನುಸರಿಸಬೇಕಾಗಿರೋದು ಧರ್ಮ. ಈ ಧರ್ಮದ ಫಲ ಏನಪ್ಪಾ ಅಂತ ಹೇಳಿದ್ರೆ, when you are ಧಾರ್ಮಿಕ್, ಯಾವಾಗ ನೀವು ಧಾರ್ಮಿಕರಾಗಿ ಬಾಳಕ್ ಶುರು ಮಾಡ್ತೀರೋ ಇಮ್ಮಿಡಿಯೇಟಾಗಿ ಬರೋದು ಲೋಕ ಕ್ಷೇಮ ಬರುತ್ತೆ. ಕ್ಷೇಮ ಅಂದ್ರೆ ಏನರ್ಥ? ಎಲ್ಲರಿಗೂ ಸಮಾನವಾದ ಸೌಕರ್ಯಗಳು ಕ್ಷೇಮ, ರೋಗರಹಿತವಾಗಿರೋದು ಕ್ಷೇಮ, ಬಡತನವಿಲ್ಲದಿರುವುದು ಕ್ಷೇಮ, ಮುಪ್ಪಿನ ಅವಸ್ಥೆಯಲ್ಲಿ ಮಕ್ಕಳಿಂದ ದೂರ ಮಾಡದೆ ಮಾಡುವ ಹಾಗೆ ಆಗದೆ ಮಕ್ಕಳ ಪ್ರೀತಿಯನ್ನು ಗಳಿಸಿ ಜತೆಯಲ್ಲಿರುವುದೇ ಕ್ಷೇಮ. ಒಂದು ವ್ಯಾಪಾರವನ್ನು ಪ್ರಾರಂಭ ಮಾಡಿದರೆ ಅದರಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗೋದು ಕ್ಷೇಮ.
ಪರೀಕ್ಷೆ ಬರೆಯಕ್ಕೆ ಹೋದಾಗ ಪರೀಕ್ಷೆಯಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಳ್ಳೋದು ಕ್ಷೇಮ. ನಮ್ಮ ಮನೆಗೆ ಬಂದವರನ್ನ ಪ್ರೀತಿಯಿಂದ ಬರಮಾಡ್ಕೊಳ್ಳೋದು ಕ್ಷೇಮ. ನಾವು ಅವ್ರ ಮನೆಗೆ ಹೋದಾಗ ಅವರನ್ನು ಪ್ರೀತಿಯಿಂದ ಮಾತಾಡಿಸಿ ಒಂದು ಯಾವ್ದಾದ್ರು ಒಳ್ಳೆ ಪದಾರ್ಥವನ್ನು ತಗೊಂಡು ಹೋಗೋದು ಕ್ಷೇಮ. ಇದಕ್ಕೆ ಕ್ಷೇಮ ಅಂತ ಹೆಸರು.
ಸಂಶೋಧಕ ಸಂವಹನಕಾರ ಡಾಕ್ಟರ್ GB Harish, ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಜೋಸೆಫ್ NM, ರಾಷ್ಟ್ರೀಯ ಬಸವಭೂಷಣ ಪ್ರಶಸ್ತಿ ಪುರಸ್ಕೃತ ಕಾಗವಾಡ ಮೆಹತಾಬ್ ಇಬ್ರಾಹಿಂ ಸಾಬ್ ಉಪನ್ಯಾಸ ನೀಡಿದರು.
ಕಾರಣಂ ಕರ್ಮಬಂಧಯೋಹ ಅನ್ನೋ ಮಾತಿದೆಯಲ್ಲ, ನಮಗೆ ಮನುಷ್ಯತ್ವ ಬಂದಿರೋದು ಎರಡು ಕೈ ಇದೆ ಎರಡು ಕಾಲಿದೆ ಅನ್ನೋ ಕಾರಣಕ್ಕಲ್ಲ, ನಮಗೆ ಥಿಂಕಿಂಗ್ ಕೆಪಾಸಿಟಿ ಇದೆ. ಅದನ್ನೇ ಆಗ ತನಕ ಪೂಜ್ಯ ಸ್ವಾಮೀಜಿಗಳು ಹೇಳಿದ್ರು, ಧೃತಿ, ಕ್ಷಮ ಇತ್ಯಾದಿಗಳನ್ನು ತೆಗೆದುಕೊಂಡು what is good, what is bad, ಮತ್ತು ಆ ಗುಡ್ ಮತ್ತು ಬ್ಯಾಡನ್ನು ಪ್ರತ್ಯೇಕಿಸಿ ನಾನು ಒಳ್ಳೆಯದನ್ನೇ ಆಚರಿಸ್ತೀನಿ ಎಷ್ಟೇ ಕಷ್ಟ ಬಂದ್ರೂ ಅನ್ನುವುದನ್ನು ಹೇಳೋದು ಮನುಷ್ಯರಿಗೆ ಮಾತ್ರ ಇದೆ. ಈಗ ನಮ್ಗೆ ಹಸುವಾಗಿರುತ್ತೆ, ಮನೆಯಲ್ಲಿ ಎರಡೇ ರೊಟ್ಟಿ ಇರುತ್ತೆ, ಒಬ್ರು ಗೆಸ್ಟ್ ಬರ್ತಾರೆ, ಒಬ್ರು ಗೆಸ್ಟ್ಗೆ ಒಂದು ರೊಟ್ಟಿ ಕೊಡ್ತೀವಿ, ಎರಡನೇ ರೊಟ್ಟಿ ಅವ್ರ ಜೊತೆ ನಾವು ತಟ್ಟೆಲಿ ಹಾಕ್ಕೊಂಡು ಚಟ್ನಿ ಪುಡಿನೋ ಚಟ್ನಿನೋ ಹಾಕ್ಕೊಂಡು ಇನ್ನೇನು ತಿನ್ನೋಣ ಅಂತ ಇನ್ನೊಬ್ರು ಗೆಸ್ಟ್ ಬರ್ತಾರೆ. ಅವಾಗ ಏನು ಮಾಡಬೇಕು? ಅವಾಗ ನಮ್ಮ ತಟ್ಟೆ ಬನ್ನಿ ಬನ್ನಿ ನಿಮಗೋಸ್ಕರನೇ ಮಾಡಿದ್ದು ಅಂತ ಅದನ್ನು ಕೊಡೋದು. ಹೋಗ್ಲಿ ಅಂತ ಹೇಳಿ ಮನೆಯಲ್ಲಿ ಬರೀ ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇದ್ದೀನಿ, ಕಥೆನೇ ಹಂಗಿರೋದು. ಒಂದು ಲೋಟ ನೀರು ಮಾತ್ರ ಇರುತ್ತೆ, ಒಂದೇ ಒಂದು ಲೋಟ ನೀರ್ನಾರು ಕುಡಿಯೋಣ ಹೊಟ್ಟೆ ಹಸಿತಿದೆ ಅಂತ ಹೋದ್ರೆ ಮೂರನೇ ಗೆಸ್ಟ್ ಬರ್ತಾರೆ, ಅಯ್ಯೋ ನಿಮಗೋಸ್ಕರನೇ ಕಾಯ್ತಾ ಇದ್ದೆ, ಬನ್ನಿ ರೊಟ್ಟಿ ಮಾಡ್ಕೊಡ್ತೀನಿ, ಅಲ್ಲಿ ತನಕ ನೀರು ಕುಡಿ ಅಂತ ಹೇಳ್ತಾರೆ. ಹಿಂಗೆ ಬೇರೆ ಬೇರೆಯವ್ರನ್ನ ಅಕೊಮಡೇಟ್ ಮಾಡ್ತಾ ಹೋಗೋದಿದೆಯಲ್ಲ, ಬೇರೆ ಬೇರೆಯವ್ರನ್ನ ಒಳಗೊಳ್ತಾ ಹೋಗೋದಿದೆಯಲ್ಲ, ತಬ್ಬಿಕೊಳ್ಳೋ ವಿಶ್ವವನು ಮಂಕುತಿಮ್ಮ, ತಬ್ಬಿಕೊಳ್ಳೋ ವಿಶ್ವವನು ಮಂಕುತಿಮ್ಮ, ಇದು DVG ಅವ್ರು ಹೇಳಿದ ಮಾತು.
ಅಕೃತ್ಯಂ ನೈವ ಕರ್ತವ್ಯಂ ಪ್ರಾಣತ್ಯಾಗೇಪಿ ಸಂಸ್ಥಿತೆ ನ ಚ ಕೃತ್ಯಂ ಪರಿತ್ಯಾಜ್ಯಂ ಏಷ ಧರ್ಮ ಸನಾತನ ಅಂತ. ಅಂದ್ರೇನು, ನೀವು ಮಾಡಬೇಕಾದ ಕೆಲಸವನ್ನ, ಅಂದ್ರೆ good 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 works ಮಾಡಬೇಕಾದ ಸಂದರ್ಭದಲ್ಲಿ ನೀವು ಮಾಡಲೇಬೇಕು. ಅದಕ್ಕೆ ನೀವು ಪ್ರಾಣತ್ಯಾಗ ಮಾಡಬೇಕಾಗಿ ಬಂದ್ರೂ ಕೂಡ ಮಾಡಲೇಬೇಕು. ಯಾವುದು ಮಾಡಬೇಕಾದ ಒಳ್ಳೆ ಕೆಲಸಗಳನ್ನ ನೀವು ಮಾಡಬೇಕಾದವರು ಮಾಡಲೇಬೇಕು. ಅದಕ್ಕೆ ಪ್ರಾಣತ್ಯಾಗ ಮಾಡಬೇಕಾಗಿ ಬಂದ್ರೂ ಕೂಡ ಮಾಡಬೇಕು. ಆದ್ರೆ ಮಾಡಬಾರದ ಕೆಲಸವನ್ನ ನೀವು ಪ್ರಾಣತ್ಯಾಗ ಮಾಡಬೇಕಾಗಿ ಬಂದ್ರೂ ಕೂಡ ಮಾಡಬಾರ್ದು. ಹಾಗೆ ಕ್ರಿಶ್ಚಿಯನ್ರಲ್ಲಿ ಅನೇಕ ಸೈಂಟ್ಗಳಾಗಿದ್ದಾರೆ. ಅಂದ್ರೇನು, ಮತ್ತೊಂದ್ಸಲ ಹೇಳ್ತೇನೆ, ಎಲ್ಲರಿಗೂ ಸಹ ಗೊತ್ತಿದೆ, ನಮ್ಮಲ್ಲಿ ಪರಮಪ್ರಸಾದ ಸ್ವೀಕಾರಕ್ಕೆ ಹೋಗುದಂತ ಇದೆ. ಹೋಗುವಾಗ ಅದಕ್ಕಿಂತ ಮೊದಲೊಂದು ಪ್ರೇಯರ್ ಹೇಳಲಿಕ್ಕುಂಟು, ತುಂಬಾ ಪ್ರೇಯರ್ ಹೇಳಲಿಕ್ಕುಂಟು. ಅದರಲ್ಲಿ ಎಲ್ಲ ಹೆಚ್ಚಿನದೆಲ್ಲ ನನ್ನ ಪಾಪವೇ, ನನ್ನ ಪಾಪವೇ, ನನ್ನ ದೊಡ್ಡ ಪಾಪವೇ ಅಂತ ಹೇಳಿ, ಬೇರೆಯವರ ಪಾಪ ಅಲ್ಲ, ಅವನ ಪಾಪ ಇವನ ಪಾಪ ಹೊಡಿಲಿಕ್ಕಿಲ್ಲ, ನಾನು ನನಗೆ ಹೊಡ್ಕೊಳ್ಬೇಕು, ನಂದೇ ಪಾಪ ಅಂತ ಹೇಳಿ ನಾನು ಪಶ್ಚಾತ್ತಾಪ. ಅದರಲ್ಲಿ ಹೋಗುವಾಗ ಪುನೊಂದು ಮಾತು ಹೇಳ್ತಾನೆ, ಏನಂತ ಹೇಳಿದ್ರೆ, ಪಾಪವನ್ನು, ಪಾಪ ಸನ್ನಿವೇಶ, ಅದಕ್ಕೆ ಬರುವಂತ ಸನ್ನಿವೇಶಗಳನ್ನು ನಾನು ತ್ಯಜಿಸ್ತೇನೆ. ಯಾವುದಾದರೂ ಒಂದು ಚಿಕ್ಕ ಪಾಪ ಮಾಡುವುದರ ಬದಲು ನಾನು ಸಾಯ್ಲಿಕ್ಕೂ ರೆಡಿ ಇದ್ದೇನೆ, ನಾನು ಪ್ರಾಣತ್ಯಾಗ ಮಾಡ್ಲಿಕ್ಕೆ ರೆಡಿ. ಇದು ಹೆಚ್ಚಿನ ಕ್ರಿಶ್ಚಿಯನ್ಸ್ಗೆ ಮರ್ತೋಗಿದೆ ಇಂಥ ಒಂದು ಸಂಗತಿ. ಆ ಲೆಕ್ಕದಲ್ಲಿ ಆದ್ರೆ ನಾನೀಗ ಜೀವಂತಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನನ್ನಿಂದ ಅದರ ಅನೇಕ ಸಣ್ಣ ಸಣ್ಣ ತಪ್ಪುಗಳೆಲ್ಲ ಆಗಿ ಹೋಗ್ತದೆ. ಆದ್ರೆ ಇಂಥ ಒಂದು ಪ್ರತಿಜ್ಞೆಯನ್ನು ಮಾಡ್ಲಿಕ್ಕೆ ಇದೆ.
ದೇವರ ಧ್ಯಾನ ಮಾಡಿದ್ರೆ ಹೆಂಗೆ ಮಾಡಬೇಕು ಅಂತಕ್ಕಂಥದ್ದನ್ನ ಅವರು ಧ್ಯಾನ ಮಾಡಿದ್ದಾರೆ, ನಾವು ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ ಹೆಂಗೆ ಅಂತಕ್ಕಂಥದ್ದನ್ನ. ನಾ ನಿನ್ನ ಧ್ಯಾನದೋಳ್ ಇರಲು ಸದಾ, ನಾ ನಿನ್ನ ಧ್ಯಾನದೋಳ್ ಇರಲು ಸದಾ, ಹೀನ ಮಾನವರೇನೋ ಮಾಡಬಲ್ಲರೋ.
Shrimati Hemavathi V Hegde, D Surendra Kumar, D Harshendra Kumar, D Supriya Harshendra Kumar, D Anita Surendra Kumar, Shraddha Amit, Shreyas D Kumar, Puttur ಶಾಸಕರಾದ ಅಶೋಕ್ ಕುಮಾರ್ ರೈ, ಮಾಜಿ ಸಚಿವ ಅಭಯಚಂದ್ರ ಜೈನ್, ವಿಧಾನ ಪರಿಷತ್ತು ಮಾಜಿ ಸದಸ್ಯ ಹರೀಶ್ ಕುಮಾರ್, ರಕ್ಷಿತ್ ಶಿವರಾಮ್ ಸಹಿತ ಪ್ರಮುಖ ಗಣ್ಯರು ಉಪಸ್ಥಿತರಿದ್ದರು. ಉಜಿರೆ ರುಡ್ಸೆಟ್ ನಿರ್ದೇಶಕರಾದ ಅಜಯ್ ವಂದಿಸಿದರು. ಪ್ರಾಧ್ಯಾಪಕ ಡಾಕ್ಟರ್ ಶ್ರೀಧರ ಭಟ್ ಕಾರ್ಯಕ್ರಮ ನಿರೂಪಿಸಿದರು.